ಸರ್ ಹೌದು, ಅಂದರೆ ನಮ್ಗೆ ಹೇಳಿಲ್ವಾ ನಮ್ಮ ನಾಯಕರು ನಿಖಿಲಣ್ಣ ಅವರು ರಾಜ್ಯ ಮಟ್ಟದಲ್ಲಿ, ಇಲ್ಲಿ ನಮ್ಮ ಜಿಲ್ಲೆ ಮಟ್ಟದಲ್ಲಿ ಬಂದರೆ ನಮಗೆ ನಮ್ಮ ನಾಯಕರು ಬಂದ್ಬಿಟ್ಟು, ಯುವ ನಾಯಕರು ಬಂದ್ಬಿಟ್ಟು ನಮ್ಮ GD Harish ಅಣ್ಣ ಅವರು.
ಹ್ಮ್
ಸೊ ಅವ್ರ ಫುಟ್ ಸ್ಟೆಪ್ಸಲ್ಲಿ, ಅವರು ಗೈಡೆನ್ಸಲ್ಲಿ ನಾವು ಯಾವತ್ತಿದ್ರೂ ಇರ್ತೀವಿ.
ಹ್ಮ್
ಆಮೇಲೆ ನಮ್ಮ ಸಾರಾ ಮಹೇಶ್ ಅಣ್ಣವರಾಗಲಿ, ಮತ್ತು ನಮ್ಮ GD ದೇವೇಗೌಡರು ಸಾಹೇಬ್ರಾಗಲಿ, ಅವರೆಲ್ಲರೂ ನಮಗೆ ಏನೇ ನಾನು ಚಿಕ್ಕವನಾದ್ರೂ ಬಾಪ ಒಳ್ಳೆ ಹುಡುಗ ಚೆನ್ನಾಗಿ ಕೆಲಸ ಮಾಡಿಸ್ತೇನೆ ಅನ್ಕೊಂಡು ನಮ್ಗೆ ಎಲ್ಲೇ ಹೋಗ್ಲಿ ನಮ್ಗೆ ಅಷ್ಟೇ ಮರ್ಯಾದೆ ಕೊಟ್ಟು ಅಷ್ಟೇ ನಮಗೆ ಸಪೋರ್ಟ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಸೊ ಇವರೆಲ್ಲರೂ ನಮ್ಮ GD ದೇವೇಗೌಡರು ಸಾಹೇಬರು ಮತ್ತು ಸಾರಾ ಮಹೇಶ್ ಅಣ್ಣ ಅವ್ರದ್ದು ಹೆಲ್ಪು, ಮತ್ತು ನಮ್ಮ ನಿಖಿಲ್ ಅಣ್ಣ ಅವ್ರದ್ದು, ಮತ್ತು ನಮ್ಮ ಹರೀಶ್ ಅಣ್ಣ ಅವ್ರದ್ದು, ಎಲ್ಲರ ಮಾರ್ಗದರ್ಶನದಲ್ಲಿ ಎಲ್ಲ ಒಂದು ರೀತಿ ಮುಂದಿನ ದಿನ ಒಂದು ಅವಕಾಶ ಸಿಕ್ಕರೆ ಗ್ಯಾರಂಟಿ ಒಂದು ಮಾಡ್ತೀವಿ.
ಓಕೆ ಓಕೆ ಓಕೆ
ಎಲ್ಲ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆ, ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ ಅವರು ಡಿಸೈಡ್ ಮಾಡ್ಬೇಕು.
ಎಸ್, ಖಂಡಿತ.
ನಮ್ಮ ಚಿಕ್ಕಪ್ಪ ಅವರೇ ನಮಗೆ ಗಾಡ್ ಫಾದರು, ಸೊ ಅವರೇ ಡಿಸೈಡ್ ಮಾಡ್ಬೇಕು ನಮ್ಗೆ.
ಓಕೆ. ಹ್ಮ್ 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 Yes, good. ನೀವು ಮೊದಲು ಮಾತಾಡ್ಸಿದ್ದಕ್ಕೂ ಇವತ್ತು ಮಾತಾಡ್ಸ್ತಾ ಇರೋದಕ್ಕೂ ಒಂದು ಕಾನ್ಫಿಡೆನ್ಸ್ ಇದೆ ನಿಮ್ಮಲ್ಲಿ ನೋಡಿ.
ಹೌದು
ಹೌದು, ನಾನು ಹೇಳ್ಕೊಳ್ತಾ ಇದ್ದೀನಿ, ನಾನು ಕೆಲಸ ಮಾಡಿದ್ದೀನಿ, ನಾನು ಕೆಲಸ ಮಾಡಿದ್ದೀನಿ, ನಾನು ಹೇಳ್ಕೊಳ್ತಾ ಇದ್ದೀನಿ ಅಲ್ಲ.
ಹೌದು ಹೌದು.
ಸೊ ಎಸ್, ಅದು ಬೇಕಾಗಿದ್ದು ಕಾನ್ಫಿಡೆನ್ಸ್ ಆಗಿ.
ನಾನು ಹೇಳಿದ್ದು ಪಾರ್ಕ್ ಅನ್ನೋದು ಇದೇನೆ. ನೀವು ಮುಂಚೆ ಬಂದು ನೋಡಿರ್ಬೋದೇನೋ, ಇದು ಹಿಂಗಿರಲಿಲ್ಲ.
ಓಕೆ. ಹ್ಞೂ ಓಕೆ.
ಸೊ ನಾವು ಇವಾಗ ಬಂದಮೇಲೆ ಈ ಜಾಗನ ಇವಾಗ ಪಾರ್ಕಾಗಿ ಕನ್ವರ್ಟ್ ಮಾಡಿದ್ವಿ. ಸುಮ್ಮನೆ ಸ್ವಲ್ಪ ಮತ್ತೆ ನಾವು ಒಂದು 10 ಮನೆಗಳನ್ನ ಕೇಳ್ಕೊಳ್ಳಿ, ನಾವು ಇಲ್ದಿರೋ ಟೈಮಲ್ಲಿ ಅವ್ರು ಹೇಳ್ತಾರೆ ಮುಂಚೆ ಏನು ಪರಿಸ್ಥಿತಿ ಇತ್ತು ಈ ಪಾರ್ಕ್ದು, ಈ ಜಾಗದ್ದು.
ಹಾಂ, ಓಕೆ, ಫ್ರೆಶ್ ಆಗಿ ಮಾಡ್ಸಿರಂಗಿದ್ರೆ
ಇವಾಗ ನಾವು ಪಾರ್ಕ್ ಮಾಡ್ಸಿರೋದು ಈ ಜಾಗನ.
ಈ ಪಾರ್ಕ್ದ ಹೆಸರೇನ ಇದೆಯಾ?
ಪಾರ್ಕ್ ಹೆಸರೇನಿಲ್ಲ ಸರ್, ಇನ್ನೇನು ಕಟ್ಟಿಲ್ಲ, ಹೆಸರೇನು ಕಟ್ಟಿಲ್ಲ.
ಓಕೆ, ಸುಮ್ಮನೆ ಪಾಳ್ ಬಿದ್ದೋಗ್ಬಿಟ್ಟಿತ್ತು ಅಂದ್ರೆ ಈ ಕಡೆ ಇದೆಲ್ಲ ಹಾಕ್ಸಿರೋದೆಲ್ಲ ಕ್ರಂಚಿಂಗ್ ಎಲ್ಲ ಹಾಕ್ಸಿರೋದು ನೀವೇನಾ?
ಪಾಳ್ ಬಿದ್ದೋಗಿತ್ತು, ಕಂಪ್ಲೀಟ್ ಪಾಳ್ ಬಿದ್ದೋಗಿತ್ತು. ಇವೆಲ್ಲ ನಾವೇ ಮಾಡ್ಸಿರೋದು ಕಂಪ್ಲೀಟ್ ಆಗಿ.
ಹ್ಞೂ ಓಕೆ.
ಏನಂದ್ರೆ ಸ್ವಲ್ಪ ಈ ಮಳೆ ಸೀಸನ್ ಆಗಿರೋದ್ರಿಂದ ಇವೆಲ್ಲ ಗಿಡಗಳು ಬೆಳ್ಕೊಂಡಿದೆ.
ಹಾಂ ಹಾಂ, ಬೆಳ್ಕೊಂಡಿವೆ ಅಷ್ಟೇ.
ನೀವು ಮಳೆ ಸೀಸನ್ ಮುಗಿದ ಮೇಲೆ ಬನ್ನಿ, ಹೆಂಗಿರುತ್ತೆ ತೋರಿಸ್ತೀವಿ ಅವಾಗ ನಾವು.
ಹ್ಞೂ ಎಸ್.
ಮಳೆ ಸೀಸನ್ ಆಗಿರೋದು ನೀವು ಈ ಗಿಡನ ಇವತ್ತು ಕಟ್ ಮಾಡಿಸಿ ಇನ್ನೂ 2 ದಿನಕ್ಕೆ ತಿರ್ಗಾ ಬೆಳ್ಕೊಬಿಟ್ಟಿರ್ತದೆ ಗಿಡ.
ಹ್ಞೂ ಬೆಳ್ಕೊಂಬಿಡೋದು, ಬೆಳೀತದೆ.
ಅದು ಪ್ರಾಬ್ಲಮ್ ಅಷ್ಟೇ, ಅದಕ್ಕೋಸ್ಕರ ಹಿಂಗಿದೆ.
ಹಾಂ,
ಇನ್ನು ಅದು ಬಿಟ್ಟರೆ ಇನ್ನು ಮಳೆ ಅನ್ ಸೀಸನ್ ಅಲ್ಲಿ ಬಂದಿದ್ರೆ ನಿಮ್ಗೆ ಗೊತ್ತಾಯ್ತಿತ್ತು ಪಾರ್ಕ್ ಯಾವ ರೀತಿ ಚೆನ್ನಾಗಿ.
ಹ್ಞೂ ಅಲ್ಲ, ಏನೋ ಖಾಲಿ ಬಿಟ್ಬಿಟ್ಟಿದ್ರೆ ಜನ ಫಸ್ಟ್ ಹಾಕೋದೇ ಕಸ, ಆಮೇಲಿಂದ ಕೆಟ್ಟ ಕೆಲಸಗಳು.
ಹೌದು ಹೌದು ಹೌದು
ಹ್ಞೂ
ಸರ್. ಈ ಪಕ್ಕದ ರೋಡಲ್ಲಿ ನೀವು ಇಂಟರ್ವ್ಯೂ ಮಾಡಿದ್ರ ಆ ರೋಡಲ್ಲೆಲ್ಲ ಓಡಾಡ್ತಿರಲಿಲ್ಲ ಜನ, ಏನಕ್ಕಂದ್ರೆ ಆ ಥರ ರೋಡೇ ಇರಲಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ನಾವೆಲ್ಲ ಟಾರ್ ಡಾಂಬರೀಕರಣ ಮಾಡಿಸಿ ನಾವು ಗೆದ್ದ ತಕ್ಷಣ MLA sir ಇವರು ನಾಗೇಂದ್ರಣ್ಣ ಅವರು ನಮಗೆ 50 ಲಕ್ಷ ಫಂಡ್ ಕೊಟ್ಟರು.
ಓಹೋ, ಓಕೆ. ಹ್ಞೂ ಹಾಂ ಹಾಂ ಹಾಂ
ಆ ಕೆಲಸದಲ್ಲಿ ಆಗಿರೋ ರೋಡ್ ಇವೆಲ್ಲ ಅವಾಗ.
ಓಕೆ. ಎಷ್ಟು ಕೊಟ್ಟಿರ್ಬಾರ್ದು ಇದುವರೆಗೆ ನಾಗೇಂದ್ರ ಅವರು?
ಸರ್ ನಾಗೇಂದ್ರಣ್ಣವ್ರು ಸುಮಾರು ಕೊಟ್ಟಿದ್ದಾರೆ ಸರ್, ಒಂದು 7-5-6 ಕೋಟಿ ಮೇಲೆ ಕೊಟ್ಟಿದ್ದಾರೆ.
ಸುಮಾರು ಕೊಟ್ಟಿದ್ದಾರಲ್ಲ ಒಂದು.
ಆಮೇಲೆ ಈ ರೋಡ್ ನೋಡ್ತಿದ್ದೀರಾ ನೀವು, ಈ ರೋಡು ಒಂದು 30 ವರ್ಷ ಆಗಿತ್ತು.
ಇದಾ?
ಈ ಮೇನ್ ರೋಡ್ ಹಿಂಗೆ ಸ್ಟ್ರೈಟ್ ಹೋಯ್ತು ಅಂದರೆ ಲೆಫ್ಟಲ್ಲಿ ಶ್ರೀನಿವಾಸ ಪ್ರಸಾದ್ ಸಾಹೇಬ್ರು ಮನೆ ಬರುತ್ತೆ.
ಹಾಂ,
ಈ ರೋಡು 30 ವರ್ಷ ಆಗಿತ್ತು, ಈ ರೋಡ್ ಆಗಿರಲಿಲ್ಲ.
ಹೌದು ಹೌದು, ಕರೆಕ್ಟ್. ಅಯ್ಯೋ, ಹಾಂ ಹಾಂ,
30 ಇಯರ್ಸ್ ಆಗಿತ್ತು ಈ ರೋಡ್ ಆಗಿರಲಿಲ್ಲ. ನೀವು ಬನ್ನಿ, ನಾನು ತೋರಿಸ್ತೀನಿ ನಿಮ್ಗೆ ಕ್ಲೀನಾಗಿ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ನಿಮಗೆ ಈ ರೋಡ್ದು ಇಂಪಾರ್ಟೆನ್ಸು ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಗೊತ್ತಾಗುತ್ತೆ.
ಅಷ್ಟೊಂದು ಅಧ್ವಾನ್ ಮಾಡಿ.
30 ವರ್ಷ ಸರ್ ಈ ರೋಡ್ ಆಗಿರಲಿಲ್ಲ. ಈ ರೋಡು ಮುಂಚೆ ಅಪ್ ಟು ಕೆಳಗಡೆ ತನಕ ಇಷ್ಟೇನು ಸೈಜ್ ಇದೆ, ಇಷ್ಟೇ ಸೈಜಲ್ಲಿ ಇದ್ದಿದ್ದು ಈ ರೋಡು.
ಓ, ಇಷ್ಟೇ.
ನಾವು ಬಂದ್ಮೇಲೆ
ಹಾಂ
ಫುಟ್ಪಾತ್ ಮಾಡಿಸ್ತು ಸೈಡು. ಮತ್ತೆ ಈ ರಸ್ತೆಗೆ ಕಮಿಷನರ್ ಬರೀ 10 ಲಕ್ಷ
ಹ್ಞೂ ಹ್ಞೂ
ಪೈಪ್ ಲೈನ್ ಒಳಗಡೆ
ಕೊಟ್ಟಿದ್ದಾರೆ.
10 ಲಕ್ಷ
ಇತ್ತು ಸರ್, ಇಷ್ಟೇ
ಅಯ್ಯೋ.
ಕೊಟ್ಟಿದ್ದು ಈ
ಇದ್ದಿದ್ದು.
ತಿರ್ಗಾ ನಾವು ಸ್ಟ್ರೈಕ್ ಮಾಡಿ ಗಲಾಟೆ ಮಾಡಿ ಇದು ಹೊಸದು UGD line ಹೊಸದು ಒಂದ್ ಅಡಿ
ರಸ್ತೆಗೆ. ನಾವು ತಿರ್ಗಾ ಮಾಡಿ ಇದು ಮಾಡಿ 30 ಲಕ್ಷ
ಹಾಂ ಹಾಂ
ಪೈಪ್ ಹಾಕಿ ಇದನ್ನ ಅಲ್ಲಿ ಫುಲ್ ವೈಡ್ಲಿಂಗ್ ಮಾಡಿ ಅಗಲ ಮಾಡಿದ್ವಿ.
ನಾವು ಮಾಡಿಸಿ. ಇಲ್ಲಿ ಫಸ್ಟು ಈ ರೋಡ್ಗೆ UGD ಹಾಕ್ಸಿ, ಇಷ್ಟೇ ಇದೆ.
ಹೌದಾ? ಏನು ಒಂದು ಇಷ್ಟೇ ಇತ್ತು?
ಫಸ್ಟ್ UGD ಹಾಕ್ಸಿ, ಫಸ್ಟು ಈ ರೋಡ್ಗೆ
ಅಲ್ಲಿ ಕೆಳಗಡೆ ಇನ್ನೂ ಅಗಲ ಇದೆ.
ಹ್ಮ್ ಹ್ಮ್
UGD ಮಾಡಿಸಾದ್ಮೇಲೆ ಆಮೇಲೆ ನಾವೇನು ಮಾಡಿದ್ವಿ,
Suppose to be the main road.
ಓ
ನೆಕ್ಸ್ಟು ಲೈಟ್ ಕಂಬನ 2 ಅಡಿ ಹಿಂದೆ ಶಿಫ್ಟ್ ಮಾಡಿಸಿದ್ವಿ.
ಓ ಓಕೆ, ಅಲ್ಲಿಂದ.
ಇಲ್ಲಲ್ಲ, ಅಲ್ಲಿಂದ ರೈಲ್ ಕಂಬ ಹಿಂದೆ ಶಿಫ್ಟ್ ಆದಾಗ ರೋಡ್ ಇನ್ನೂ ಅಗಲ ಆಯಿತು.
ಹಾಂ ಹಾಂ ಹಾಂ
ಅಗಲ ಆದ್ಮೇಲೆ ಲೈಟ್ ಕಂಬ ಹಿಂದೆ ಶಿಫ್ಟ್ ಮಾಡಿದ ಮೇಲೆ ಮೇಲೆ ಕಂಪ್ಲೀಟ್ ರೋಡ್ ಮಾಡಿಸಿ, ಆಮೇಲೆ ಈ ರೋಡಲ್ಲಿ ದಿನ ಮಕ್ಕಳು ಬಂದು ಓಡಾಡ್ತಾರೆ. ನೀವು 3 ಗಂಟೆ ಎಲ್ಲ ಬೆಳಗ್ಗೆ ಬಂದು ನೋಡ್ಬೋದು,
ಹ್ಮ್ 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 ಹ್ಮ್
ಕಾಲೇಜ್
ಕಾಲೇಜ್ ಇದೆ ಪಕ್ಕದಲ್ಲಿ, ಮಕ್ಕಳು ಓಡಾಡ್ತಾರೆ.
ಕಾಲೇಜ್ ಇದೆ. ಹಾಂ ಹಾಂ
ಸೊ ಮಕ್ಕಳು ಓಡಾಡೋದಕ್ಕೆ ಈಸಿ ಆಗಲಿ ಅಂತ ಅಲ್ಲಿ ಇಂಟರ್ಲಾಕ್ ಮಾಡಿಸಿ ನಾವು ಫುಟ್ಪಾತ್ ಮಾಡಿಸಿದ್ವಿ.
ಈ ಕಡೆ ಬನ್ನಿ.
ಈ ರೋಡು ಅಗಲ ಕಾರಣ ಆಗೋದಕ್ಕೆ ನಮ್ಮ ತಾಯಿಯವರೇ ಕಾರಣ.
ಓ ಸೂಪರ್ ಸೂಪರ್. ಹ್ಮ್
ಇದು ಬಹಳ ಡೇಂಜರ್ ಇದು.
ಹಾಂ ಹಾಂ, ಇರಲಿ ಇರಲಿ, ನೋಡ್ತಾ ಇದ್ದಾರೆ. ಹಾಂ, ಎಸ್. ಈ ರಸ್ತೆ ಹೆಸರು ಏನು ಹೇಳಿದ್ರಿ?
ಇದೇನು Premier studio main road ಇದು.
Premier Studio main road.
ಪ್ರೀಮಿಯರ್ ಸ್ಟುಡಿಯೋ ಮೇನ್ ರೋಡ್ ಅದು.
ಹಾಂ,
ಚಕ್ರಕಲ್ ಹಾಸ್ಪಿಟಲ್ ಇದೆ,
ಓ
ಇದು ಹುಣಸೂರು ಜನ
Premier Studio.
Okay,
It goes and joins Hunsur main road.
ಅದು
ಹಾಂ, ಅಲ್ಲೇ ಹೋಗ್ತಾ ಇದ್ದೀನಿ ಹುಣಸೂರು ಮೇನ್ ರೋಡ್.
ಇದು ಸರ್. ಈಗ ಈ ಜಾಗನ ನಾವೇನ್ ಮಾಡಕೊಂಡಿರೋದು ಅಂದ್ರೆ,
ಕರೆಕ್ಟ್. ಹಾಂ ಹಾಂ ಹಾಂ
ಡಂಪ್ ಯಾರ್ಡ್ ಆಗಿತ್ತಿದು ನೋಡಿ, ಈಗ ಎಲ್ಲರೂ ಕಾರ್
ಮಾದೇಶಣ್ಣವರು ಅವರ ಸ್ವಂತ ಖರ್ಚಲ್ಲಿ ಸುತ್ತ
ಹ್ಞೂ
ನಿಲ್ಸ್ಕೊತಾ ಇದ್ದಾರೆ.
ಇದೇ ಜಾಗ ಹೇಳಿದ್ದು.
ಕ್ರಂಚಿಂಗಾ?
ನೆಟ್ಟು ಹಾಕ್ಸ್ಬಿಟ್ಟು, ಪೆನ್ಸಿಲ್ ತರ ನೆಟ್ಟು ಹೈಟ್ ಹಾಕ್ಸ್ಬಿಟ್ಟು ಒಂದ್ ಕಡೆ ಗೇಟ್ ತರ ಮಾಡಿ ಮಕ್ಳುಗಳಿಗೆ ಕ್ರಿಕೆಟು ಇಲ್ಲ ಶಟ್ಲು ಏನಾರ ಆಟ ಆಡೋ ಥರ ಮಾಡ್ಕೊಡಿ ಅಂತ ಕೇಳಿದಾರೆ, ಅದು ಮಾಡ್ತಾ ಇದೀವಿ.
ಹಾಂ ಹಾಂ ಹ್ಞೂ ಸೂಪರ್. ಈ ಜಾಗನೇ? ಓಕೆ ಓಕೆ. ಯಾವುದು ಜಾಗ? ಕಾರ್ಪೊರೇಷನ್ ಯಾವುದು ಇದು?
ಇದು ಮೂಡಾದಿರ್ಬೇಕು ಸರ್ ಜಾಗ ಇದು.
ವರ್ಮ ಹೇಳಪ್ಪ.
ಓಕೆ, ಅದೇ ಅವ್ರ ಹತ್ರ ಎಲ್ಲ ಮಾತಾಡಿ ಸದ್ಯಕ್ಕೆ ಅದನ್ನ ರೆಡಿ ಮಾಡಿಸ್ಬಿಡೋಣ,
ಸದ್ಯಕ್ಕೆ ಅದನ್ನ ನಾವೇ
ಏನು ಇಲ್ಲ ಬ್ರೋ, ಸ್ವಲ್ಪ
ರೆಡಿ ಮಾಡಿಸ್ಬಿಡೋಣ.
ಮಾಡ್ಬಿಡ್ತೀವಿ.
ಇಂಟರ್ವ್ಯೂ ಇದೀನಿ, ಮಾಡ್ತೀನಿ.
ಕಾಲಕ್ಕೆ ಏನಾರು ಆದ್ರೆ ಆಗ್ಲಿ, ಇವ್ರೇನೋ ಆಟ ಆಡಕ್ಕೆ ಅನುಕೂಲ ಆಗ್ಲಿ ಅಂದ್ಬಿಟ್ಟು.
ಹ್ಞೂ ಹ್ಞೂ ಕರೆಕ್ಟ್.
ಈ ಏರಿಯಲ್ಲಿ ಮುಂಚೆ ಕಸ ಹೋಗ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ
ಮುಂಚೆ ಇರೋ ಯಾರು ಇದ್ರೆ ಕಾರ್ಪೊರೇಷನ್ ಗೊತ್ತಿಲ್ಲ, ಮುಂಚೆ ಕಸ ಹೋಗ್ತಾ ಇರ್ಲಿಲ್ಲ.
ಹಾಂ ಹಾಂ ಹೌದಾ?
ಇವಾಗ ರೆಗ್ಯುಲರ್ ಆಗಿ ಬರ್ತಾರೆ, ಎವ್ರಿ ಡೇ ಬರ್ತಾರೆ, ವಿತೌಟ್ ಮಿಸ್.
ಎವ್ರಿ ಡೇ ಬರ್ತಾನೆ? ಹಾಂ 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 ಸೂಪರ್.
ಸರ್
ಸಂಡೇನೂ ಇಲ್ಲ,
ಹಾಂ
ನಾವು ಬರೋಕ್ಕಿಂತ ಮುಂಚೆ
ಹಾಲಿಡೇಸ್ ಯಾರೊಬ್ರು ಬರ್ತಾರೆ.
ಹಾಂ ಹಾಂ ಹಾಂ
ಇದು ಮಾದೇಶಣ್ಣವರು ಭಾಗ್ಯ ಮೇಡಮ್ ಅವರು ಕಾರ್ಪೊರೇಟರ್ ಹಾಕಿ ಮುಂಚೆ
ಇಲ್ಲಿ ಇತ್ತು, ಡಂಪ್ ಯಾರ್ಡ್ ಆಗಿತ್ತು,
ಹಾಂ
ಜಲಶಿಪ್ ನಮ್ಗೆ ಎರಡೆರಡು ಆಟೋ ಇದ್ದಿದ್ದು.
ಹಾಂ ಹಾಂ
ಅವ್ರು ಬಂದ್ಮೇಲೆ 7 ಆಟೋ
ಓಕೆ.
ಜಾಸ್ತಿ ಆಗಿದೆ.
ಹ್ಞೂ, ಕಸ ತೆಗೆಯೋದಕ್ಕೆ.
7 ಆಟೋ ಮಾಡ್ತಾರೆ, 7 ಆಟೋ.
ಓಕೆ,
ಇವತ್ತು ಗಂಟೆ ನೋಡಿ, ಎಲ್ಲುವೆ ಲಿಟ್ರಿಂಗ್ ಇಲ್ಲ, ಏನೂ ಇಲ್ಲ ನೋಡಿ.
ಅದು
ಯಾರ ಮನೆ ಮುಂದೆ ಎಲ್ಲುವೆ ನಿಮ್ಗೆ ಕಸ ಇಲ್ಲ, ಒಂದ್ ಪೇಪರ್ ಕಾಣಲ್ಲ.
ಇಲ್ಲ, ಬ್ಯೂಟಿಫುಲ್ ಆಗಿದೆ ಬಿಡಿ. ಕರೆಕ್ಟ್. ಈ ರಸ್ತೆಗೆ ನಾವು ಲಾಸ್ಟ್ ಟೈಮ್ ಬಂದಿದ್ವಿ.
ಹೌದು ಹೌದು, ಅಪಾರ್ಟ್ಮೆಂಟ್ ಇದೆ, ಅಪಾರ್ಟ್ಮೆಂಟ್
ಹಾಂ, ಇಲ್ಲೊಂದು ಅಪಾರ್ಟ್ಮೆಂಟ್ ಏನೋ ಒಂದು ಇದೆ ನೋಡಿ, ಇದು ಆಕ್ಚುಲಿ
ಅಪಾರ್ಟ್ಮೆಂಟ್ ಹತ್ರ ಎಲ್ಲ ನಾವು ಇದು ಮಾಡಿಸಿ.
ಪ್ರೀಮಿಯರ್ ಸ್ಟುಡಿಯೋ
ಇಂಟರ್ಲಾಕ್ ಮಾಡಿ ಕ್ಲೀನಾಗಿ
ಮಾತಾಡ್ಸಿದ್ವಿ.
ಅಪಾರ್ಟ್ಮೆಂಟ್ ಇದೆ,
ಮಾಡಿಸಿದೀವಿ.
ಕರೆಕ್ಟ್ ಕರೆಕ್ಟ್.
ಇದು ಏನು ಅಂದ್ರೆ ವೈಡ್ಲಿಂಗ್ ಆಗಲ್ಲ.
ಅದು ಸಿಕ್ಕಾಪಟ್ಟೆ ಓಡಾಡಕ್, ಟೂ ವೀಲರ್ ಓಡಾಡಕ್ ಆಗ್ತಿಲ್ಲ ಇದು.
ಹೌದು.
ಹೌದು,
ಹ್ಞೂ, ಸೂಪರ್, ಗುಡ್.
ತುಂಬಾ ಸಣ್ಣ ಆಗಿತ್ತು, ದೊಡ್ಡದಾಗಿ.
ತುಂಬ ಸಣ್ಣ ಆಗಿತ್ತು. ಎಸ್, ಬನ್ನಿ.
ಮೇನ್ ರೋಡ್ ಇದು, ವಿಜಯನಗರದಿಂದ ಬಂದು connecting road ಇದು, ಸಿಟಿಗೆಲ್ಲ ಹೋಗೋದಕ್ಕೆ Main road.
Correct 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 correct. Yes ವೀಕ್ಷಕರೇ, ಸೊ ಬನ್ನಿ ಹಾಗಾದ್ರೆ, ಸೊ ಮುಂದಿನ ಸ್ಪಾಟ್ಗೆ ಹೋಗೋಣ. ಮುಂದಿನ ಜನಪ್ರಿಯ ಕಾರ್ಪೊರೇಟರ್ ಮದನ್ ಮಾದೇಶನ್ ಅಂತ ಬಿಂಬಿತವಾಗ್ತಾ ಇದೆ. ಸೊ ಪಬ್ಲಿಕ್ಸ್ ಕೂಡ ಕಾಲ್ ಮಾಡ್ತಾ ಇದಾರೆ, ಮೆಸೇಜ್ ಕಳಿಸ್ತಾ ಇದಾರೆ, ಕೆಲಸ ಮಾಡಿ ಅಂತಾರೆ, ಕೆಲಸ ಮಾಡ್ಕೊಡ್ತಾ ಇದಾರೆ. ಸೊ ಇನ್ಮೇಲೆ ಇದು ಜನಕ್ಕೆ ಬಿಟ್ಟಿದ್ದು. ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಸ್ಪಾಟ್ಗೆ ಹೋಗೋಣ.
ಅಲ್ಲಿ.